KGF ಮೀಸಲು, ಬಂಗಾರಪೇಟೆ ಮೀಸಲು ಮತ್ತು ಮುಳಬಾಗಿಲು ಮೀಸಲು ಅಂತ. ಇನ್ನು ಉಳಿದ 5 ತಾಲೂಕುಗಳು ಜನರಲ್ ಆಗಿರ್ತವೆ. ಭಾಳ ನೋವಿನ ಒಂದು ಪರಿಸ್ಥಿತಿ ಇವತ್ತು ಬಲಗೈ ಜನಾಂಗಕ್ಕೆ ಒದಗಿ ಬಂದಿದೆ, ಈ ಜಿಲ್ಲೆಗೆ ಒದಗಿ ಬಂದಿದೆ. ಯಾಕೆ ಅಂತಂದರೆ ನಾವು ಈ ಸಮಾಜದಲ್ಲಿ 3,80,000 ಜನಸಂಖ್ಯೆ ಇದ್ಕೊಂಡು ಸಹ ನಮಗೆ ಎಷ್ಟು ಮೋಸ ಆಗ್ತಾಯಿದೆ ಅಂತಂದರೆ ಅಷ್ಟು ಮೋಸ ಆಗ್ತಾಯಿದೆ. ಭಾಳ ನೋವಿನ ಸಂಗತಿ ಈ ವಿಷಯದಲ್ಲಿ. ಇಡೀ 50-60 ವರ್ಷಗಳ ಇತಿಹಾಸದಲ್ಲಿ ಈ ಕೋಲಾರ ಜಿಲ್ಲೆ ರೈಟ್ ಕಮ್ಯುನಿಟಿಗೆ ಕೊಡ್ತೀರಾ ಭಾಳಷ್ಟು ನೋವನ್ನುಂಟು ಮಾಡ್ತಾ ಇದೆ. ಏನೋ ಪಾಳ್ಯಗಾರರದ್ದೇ ಪಾಳ್ಯಗಾರದ್ದು, ಅವರೇ ಅವ್ರ ಮಕ್ಕಳು MLAಗಳಾಗಬೇಕು, ಅವರು ಹಳೆಯಂದರು ಮತ್ತೆ ಲೋಕಸಭೆಗೆ ಸ್ಪರ್ಧಿಸಬೇಕು ಅಂತ ಏನು ಇವತ್ತಿನ ದಿವಸ ತೀರ್ಮಾನಗಳಾಗ್ತಾ ಇದ್ದಾವೆ. ದಯವಿಟ್ಟು ಅದು ಬದಿಗೊತ್ತಬೇಕು ಅಂತ ಇಡೀ ಜಿಲ್ಲೆಯಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಯಾಕೆ ಅಂತಂದರೆ ಇವಾಗ ಹೇಳ್ತಾ ಇದ್ವಿ ಹಿರಿಯರು, KH ಮುನಿಯಪ್ಪನ ಒಬ್ಬಂದೇ ಅಲ್ಲ ಈ ಒಂದು ಆಡಳಿತ, ಈ ಜಿಲ್ಲೆ. ನಾವೇನಾದರೂ ಮನಸ್ಸು ಮಾಡಿದರೆ 2019 ಇದಕ್ಕೆ ರಿಪೀಟ್ ಆಗ್ತದೆ. ಏನೋ ಅವ್ರ ಕುಟುಂಬಕ್ಕಾಗಲಿ ಅವ್ರಿಗಾಗಲಿ ಕೊಟ್ಟರೆ 2019ಕ್ಕೆ ರಿಪೀಟ್ ಆಗ್ತದೆ. ನಾವು ಮನವಿ ಮಾಡ್ಕೊಳ್ಳೋದು ಇಷ್ಟೇ, ಈ ಜಿಲ್ಲೆಯಲ್ಲಿ ಬಹಳ ಜನಸಂಖ್ಯೆ ಇರ್ತಕ್ಕಂಥ ಒಂದು ಜನಾಂಗದವ್ರು ನಾವು, ನಮ್ಮ ಜನಾಂಗಕ್ಕೆ ಕೊಡಿ ಅಂತ ಒಕ್ಕಲೂರಿನಿಂದ ನಾವು ಇವತ್ತು ದಿವಸ ಇಡೀ ತಾಲೂಕಿನಲ್ಲಿ ಇಡೀ ಜಿಲ್ಲೆಗೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಏನು ನಮ್ಮ ಗೆಳೆಯರು ಹಿರಿಯರು ಇಷ್ಟೊತ್ತು ಹೇಳಿದರು, ಅವ್ರ ಮಾತು ಪ್ರಕಾರ ಈ ಜಿಲ್ಲೆ ಮತ್ತೊಮ್ಮೆ ನಮ್ಮ ರೈಟ್ ಕಮ್ಯುನಿಟಿ ಕೊಟ್ಟರೆ ಗೆಲ್ಲಿಸ್ಕೊಂಡು ಬರ್ಬೋದು ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಅದೇ ರೀತಿ ಯಾರಿಗೆ ಕೊಡಲಿ, ನಾವು ಅವರು ಇವ್ರ ಹೆಸರು ಹೇಳ್ಕೊಳ್ಳೋದು ನಾವು ಚೆನ್ನಾಗಿರಲ್ಲ. ದಯವಿಟ್ಟು ರೈಟ್ ಕಮ್ಯುನಿಟಿ ಕೊಟ್ಟರೆ ಈ ಜಿಲ್ಲೆಗೆ ಒಳ್ಳೆ ಹೆಸರು ಬರುತ್ತೆ, ಈ ರಾಜ್ಯಕ್ಕೆ ಒಳ್ಳೆ ಹೆಸರು ಬರುತ್ತೆ. ಏನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿದ್ದಾರೆ, ಏನು DK Shivakumar ಸಾಹೇಬರಿದ್ದಾರೆ, ಏನು ಮಲ್ಲಿಕಾರ್ಜುನ ಸಾಹೇಬರಿದ್ದಾರೆ, ಏನು ಮಹಾ ರಾಜ್ಯ ಜಿಲ್ಲೆಯಲ್ಲಿರ್ತಕ್ಕಂಥ ವರಿಷ್ಠರಾಗಿರ್ಬೋದು, ಅವ್ರ ಮನಸ್ಸು ಮಾಡಬೇಕು. ಈ ಜಿಲ್ಲೆ ಕೋಲಾರ ಜಿಲ್ಲೆ ಮೀಸಲಾತಿ ಜಿಲ್ಲೆ, ಈ ಇಷ್ಟು ವರ್ಷಗಳಿಂದ ಯಾರು ಕೊಟ್ಟಿದೆ ಅಂತ ಅವ್ರಿಗೂ ಗೊತ್ತಿದೆ. ಇದನ್ನು ನಾಟಕಗಳನ್ನ ಆಡ್ಕೊಂಡು ಇಡೀ ರಾಜ್ಯವನ್ನೇ ಸುತ್ತಾಡ್ಕೊಂಡು ಇವತ್ತು ಪದವಿಯಲ್ಲಿ ಇದ್ಕೊಂಡು ಮತ್ತೆ ನಮಗೂ ಬೇಕು ಅಂತಂದರೆ ಇದು ಅರ್ಥ ಇಲ್ಲದ ಬದುಕು. ಹಾಗಾಗಿ ನಾವು ಒಕ್ಕಲೂರಿಂದ ಹೇಳೋದಿಷ್ಟೇ, ನಮ್ಮ ಕೋಲಾರ ಜಿಲ್ಲೆಗೆ ರೈಟ್ ಕಮ್ಯುನಿಟಿ ಕೊಟ್ಟರೆ ಬಹುಮತವಾಗಿ ಗೆಲ್ಲಬಹುದು ಅಂತ ನಾನು ಸ್ವಇಚ್ಛೆಯಿಂದ ಹೇಳ್ತಾ ಈ ಒಂದು ಎರಡು ಮಾತುಗಳ ಅವಕಾಶ ಕೊಟ್ಟಿದ್ದಕ್ಕೆ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.